ಎಲ್ರಿಗೂ ನಮಸ್ಕಾರ. ಮಾಧ್ಯಮದ ಮಿತ್ರರಿಗೆಲ್ಲ thank you ಬಂದಿದ್ದಕ್ಕೆ. ಮೊದಲನೇದಾಗಿ ವಿಷ್ಣು ಅವ್ರಿಗೆ ತುಂಬ ಧನ್ಯವಾದಗಳು. Many congratulations on another season. ಎಷ್ಟು ಕಷ್ಟ ಇದೆ ಅಂತ ಅವರು ಹೇಳಿದ್ದಾರೆ, ಸುದೀಪ್ ಅವರು ಹೇಳಿದ್ದಾರೆ. ಸೊ ಮತ್ತೊಮ್ಮೆ ಅದನ್ನೇನು ಹೇಳಬೇಕಾಗಿಲ್ಲ. You doing a wonderful job, fantastic job. It's great for all of us. Thank you once again. Ashok sir, thanks for being such a kind owner, such a gracious host, and thanks for taking care of us so well. And Sudeep ಅವರ ನೇತೃತ್ವದಲ್ಲಿ ನಾವು ಯಾವಾಗಲೂ ಆಡಿದ್ದೀವಿ. ಎರಡು ವರ್ಷ ಮಾತ್ರ ಬಿಟ್ಟಿತ್ತು. ಈಗ ಮತ್ತೊಮ್ಮೆ ಈ ವರ್ಷ ಅವರ ನೇತೃತ್ವದಲ್ಲಿ ಆಡ್ತಾ ಇದ್ದೀವಿ. He's always been a great captain, he's always been a great friend, and he takes care of us very well. So it's always a pleasure to play under you, Skip. Looking forward to this. And ಈ ಈ ತಂಡದ ಜೊತೆ ಒಂದು ತುಂಬ ಕ್ಲೀಶೇಡ್ ಅಂತ ಅನಿಸುತ್ತೆ, ಬಟ್ ಈ ತಂಡದ ಜೊತೆ ಆಡೋದು ಒಂದು ಫ್ಯಾಮಿಲಿ ಜೊತೆ ಆಡ್ದಾಗೇನೆ. ನಾವು ಫ್ಯಾಮಿಲಿಗಿಂತ ಏನೂ ಕಡಿಮೆ ಇಲ್ಲ. ಅದನ್ನು ಪ್ರತಿ ವರ್ಷವೂ ನಾವು ಪ್ರೂವ್ ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷ ಕೂಡ ಅದೇ ಒಗ್ಗಟ್ಟಿನಿಂದ ಆಡ್ತೀವಿ. ಆ್ಯಂಡ್ I think ಈ ಸರ್ತಿ ಪ್ರದೀಪ್ನ ತುಂಬ ಮಿಸ್ ಮಾಡ್ತಾ ಇದ್ದೀವಿ. ಹಾಗಿದ್ರೂ ಕೂಡ I think this is one of the strongest teams that we've had. Karnataka Bulldozers ಇಷ್ಟು ವರ್ಷದ ತಂಡಗಳಲ್ಲಿ ಕೂಡ ಇದು ಆ, ಅತ್ಯಂತ ಸ್ಟ್ರಾಂಗ್ ಟೀಮ್ ಅಂತ ಅನಿಸುತ್ತೆ. ಆ್ಯಂಡ್ ಈ ವರ್ಷದ ತಂಡಗಳು ಎಲ್ಲದರಲ್ಲೂ I think Karnataka Bulldozers will be the strongest. So ಎಂಟನೇ ತಾರೀಕು ನಮ್ಮ ಮೊದಲನೇ ಪಂದ್ಯ ಇರುತ್ತೆ. ಆ, ಕರ್ನಾಟಕ ಬುಲ್ಡೋಸರ್ಸ್ ತಂಡದ ಎಲ್ಲ ಸಮರ್ಥಕರು ಆ, ಖಂಡಿತ ಟಿ ವಿ ನೋಡಿ, ನೆಟ್ನಲ್ಲಿ ನೋಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಆ್ಯಂಡ್ ಆದಷ್ಟು ಜನ ಇಲ್ಲಿ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದು ನಮ್ಮನ್ನ ಪ್ರೋತ್ಸಾಹಿಸಿದ್ರೆ I think we'll definitely win. Thank you, thank you so much.